ಕೆಲವರಿಗೆ ಒಂದು ಭ್ರಮೆ ಇದೆ, ಶಂಕರಾಚಾರ್ಯರು ಎಲ್ಲ ಅದ್ವೈತ ಅಂತ ಹೇಳಿಬಿಟ್ಟಿದ್ದಾರೆ, ನೀನು ಏನು ಮಾಡಬೇಕು, ನೀನು ಬ್ರಹ್ಮ ಅಂತ ಹೇಳಿಬಿಟ್ಟಿದ್ದಾರೆ, ನೀನೇನು ಮಾಡಬೇಕಾಗಿಲ್ಲ, ಎಲ್ಲ ಒಂದೇ ಅಂತ ಹೇಳಿಬಿಟ್ಟಿದ್ದಾರೆ, ಅದನ್ನು ನಾವು ಯಾವ ಕರ್ಮಗಳನ್ನು ಮಾಡಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ, ಎಲ್ಲ ಶೂನ್ಯ ಅಂತ ಹೇಳಿಬಿಟ್ಟಿದ್ದಾರೆ, ಎಲ್ಲ ಸುಳ್ಳು ಅಂತ ಹೇಳಿಬಿಟ್ಟಿದ್ದಾರೆ ಅಂತ ಕೆಲವರಿಗೆಲ್ಲ ಒಂದು ಭ್ರಮೆ ಇದೆ. ಹಾಗಾಗಿ ಎಲ್ಲ ಶೂನ್ಯ, ಏನೂ ಇಲ್ಲವೇ ಇಲ್ಲ, ನಾನೇ ದೇವರು ಅಂತ ಹೇಳಿ, ನಾನೇ ದೇವರು. ಕೆಲವರು ಏನು ಮಾಡ್ತಾರೆ ಅಂದರೆ ಶಂಕರಾಚಾರ್ಯರು ಅಹಂ ಬ್ರಹ್ಮಾಸ್ಮಿ ಅನ್ನೋದಕ್ಕೆ ನೀನೇ ಪರಬ್ರಹ್ಮ ಅಂತ ಅರ್ಥ ಹೇಳಿದ್ದಾರೆ, ಹೀಗೆ ಉಪದೇಶ ಮಾಡಿದ್ದಾರೆ ಶಂಕರರು. ಇದನ್ನು ಕೆಲವರು ಅವರವರ ಭಾಷೆಗಳಲ್ಲಿ ಹೇಳುವಾಗ ಹೇಗೆ ಹೇಳ್ತಾರೆ ಅಂತಂದರೆ, ನಾನೇ ಬ್ರಹ್ಮ, ನಾನೇ ದೇವರು ಅಂತ ಶಂಕರಾಚಾರ್ಯರು ಹೇಳಿಬಿಟ್ಟಿದ್ದಾರೆ ಅಂತ ಹಾಗೆ ತಗೊಳ್ತಾರೆ ಕೆಲವರು. ಆದರೆ ನಾನೇ ಅಹಂ ಬ್ರಹ್ಮ ಅನ್ನುವಂತಹ ಮಾತಿಗೆ ನಾನೇ ದೇವರು ಅಂತ ಅರ್ಥ ಅಲ್ಲ, ನಾನೇ ಪರಬ್ರಹ್ಮ ಅಂತ ಅರ್ಥ. ಏನು ವ್ಯತ್ಯಾಸ ಪರಬ್ರಹ್ಮಕ್ಕೂ ದೇವರಿಗೂ ಏನು ವ್ಯತ್ಯಾಸ ಅಂತಂದರೆ, ಭಗವಂತನಿಗೆ ಎರಡು ರೂಪಗಳು ಇವೆ, ಒಂದು ನಿರ್ಗುಣ ರೂಪ, ಇನ್ನೊಂದು ಸಗುಣ ರೂಪ. ನಾವು ದೇವರು ದೇವರು ಅಂತ ಹೇಳಿದ ತಕ್ಷಣ ನಮಗೆ ಜ್ಞಾಪಕ ಬರುವುದು ಯಾರು? ರಾಮ, ಕೃಷ್ಣ, ಶಿವ, ದೇವಿ, ಗಣಪತಿ, ಇವರೆಲ್ಲ ನಮಗೆ ಜ್ಞಾಪಕ ಬರ್ತಾರೆ. ಆದರೆ ಇವರೆಲ್ಲರೂ ಸಗುಣ ಸ್ವರೂಪಗಳು, ಸಗುಣ ರೂಪಗಳು ಇದೆಲ್ಲವೂ ಸಹ. ಆದರೆ ಶಂಕರಾಚಾರ್ಯರು ಐಕ್ಯವನ್ನು ಹೇಳಿದ್ದು ಯಾರ ಜೊತೆಗೆ? ಸಗುಣ ರೂಪದ ಜೊತೆಗಲ್ಲ, ನಿರ್ಗುಣ ರೂಪದ ಜೊತೆಗೆ ಹೇಳಿದ್ದಾರೆ. ಕೆಲವರು ಏನು ಹೇಳ್ತಾರೆ ಅಂತಂದರೆ, ಶಂಕರಾಚಾರ್ಯರು ನಾನೇ ದೇವರು ಅಂತ ಹೇಳಿಬಿಟ್ಟಿದ್ದಾರೆ, ಹಾಗಿದ್ರೆ ನಾನು ದೇವರಿಗೆ ಪೂಜೆ ಮಾಡಬೇಕಾ ಬೇಡವಾ ಅಂತ ಕೆಲವರು ಕೇಳ್ತಾರೆ. ಅಲ್ಲಿ ತಿಳ್ಕೊಳ್ಬೇಕಂತಹ ವಿಷಯ ಏನು ಅಂತಂದರೆ, ಶಂಕರಾಚಾರ್ಯರು ಮೊದಲು ನಾನೇ ದೇವರು ಅಂತ ಹೇಳಲೇ ಇಲ್ಲ. ಯಾಕಂದರೆ ದೇವರು ಅನ್ನೋ ಶಬ್ದಕ್ಕೆ ಸಗುಣ ರೂಪ ಅಂತ ಅರ್ಥ. ನಾವು ಸಗುಣ ರೂಪದ ಪೂಜೆಯನ್ನು ಮಾಡ್ತೀವಿ. ಸಗುಣ ರೂಪವು ನಾನು ಒಂದೇ, ಜೀವ ಒಂದೇ ಅಂತ ಶಂಕರರು ಹೇಳಲೇ ಇಲ್ಲ. ಯಾಕಂದರೆ ಹಾಗೆ ಹೇಳೋಕ್ಕಾಗುವುದೇ ಇಲ್ಲ. ಆದ್ದರಿಂದ ಸಗುಣ ರೂಪದ ಆರಾಧನೆಯನ್ನು ನಾವು ಮಾಡ್ತಾನೇ ಇರಬೇಕು. ಐಕ್ಯವನ್ನು ಹೇಳಿದ್ದು ಯಾವುದರ ಜೊತೆಗೆ? ನಿರ್ಗುಣ ಚೈತನ್ಯದ ಜೊತೆಗೆ ಐಕ್ಯವನ್ನು ಹೇಳಿದ್ದಾರೆ. ನಿರ್ಗುಣ ಚೈತನ್ಯವನ್ನು ನಾವು ಪೂಜೆ ಮಾಡ್ತಾನೇ ಇಲ್ಲ. ನಾವು ಯಾವುದನ್ನು ಪೂಜೆ ಮಾಡ್ತಾ ಇದ್ದೀವೋ ಸಗುಣ ಚೈತನ್ಯವನ್ನು, ಅದಕ್ಕೂ ಜೀವನಿಗೂ ಐಕ್ಯವನ್ನು ಭಗವತ್ಪಾದರು ಹೇಳಲೇ ಇಲ್ಲ. ಆ ಒಂದು ಭೇದ ವ್ಯವಹಾರದಲ್ಲಿ ಅದಿದ್ದೇ ಇದೆ. ಆದರೆ ಶಂಕರರು ಯಾವುದರ ಜೊತೆಗೆ ಐಕ್ಯವನ್ನು ಹೇಳಿದ್ದಾರೋ ನಿರ್ಗುಣ ರೂಪ, ಅದನ್ನು ನಾವು ಪೂಜೆ ಮಾಡ್ತಾನೇ ಇಲ್ಲ. ಅದನ್ನು ಪೂಜೆ ಮಾಡೋಕ್ಕಾಗುವುದಿಲ್ಲ ನಿರ್ಗುಣ ಸ್ವರೂಪ ಅನ್ನು. ಅದನ್ನು ತಿಳ್ಕೊಳ್ಳುವುದಷ್ಟೇ, ಸಾಕ್ಷಾತ್ಕಾರ ಮಾಡಿಕೊಳ್ಳುವುದು ಮಾತ್ರವೇ. ಅದನ್ನು ಪೂಜೆ ಇತ್ಯಾದಿ ಪೂಜೆ ಮಾಡಬೇಕು ಅಂದರೆ ಏನೋ ಒಂದು ಗುಣ ಇರಬೇಕು. ಗುಣ ಅಂದರೆ ಏನೋ ಒಂದು ಸ್ವರೂಪ ಇತ್ಯಾದಿಗಳೇನೋ ಒಂದು ಇರಬೇಕು. ಆದ್ದರಿಂದ ಆ ಸಗುಣ ರೂಪ, ನಿರ್ಗುಣ ರೂಪ, ಇದು ಕೆಲವರಿಗೆ ಅದು ಗೊತ್ತಿಲ್ಲದೆ ಕೆಲವರೆಲ್ಲ ಏನು ಮಾಡ್ತಾರೆ ಅಂತಂದರೆ, ಈ ಸಗುಣ ರೂಪ ನಿರ್ಗುಣ ರೂಪ ಈ ರೀತಿಯಂಥ ಭೇದವನ್ನು ಇಟ್ಟುಕೊಂಡು ಶಂಕರರು ಹೇಳಿದ್ದಾರೆ ಅನ್ನೋದನ್ನು ಈ ವಿಷಯವನ್ನು ತಿಳ್ಕೊಳ್ಳದೆ ಇದೆಲ್ಲ ಹೇಗ್ರಿ ಅವರು ನಾನು ದೇವರು ಒಂದೇ ಅಂತ ಹೇಳಿಬಿಟ್ಟಿದ್ದಾರೆ ಅಂತ ಹೀಗೆಲ್ಲ ಮಾತಾಡ್ತಿರ್ತಾರೆ. ಆದರೆ ವಾಸ್ತವವಾದಂತಹ ವಿಚಾರ ಇದು. ಈಗ ಈ ರೀತಿಯಾಗಿ ಬೇಕಾದಷ್ಟು ವಿಷಯಗಳು ಇವೆ. ಆದ್ದರಿಂದ ಇಂತಹ ವಿಚಾರಗಳನ್ನು ಜನರು ತಿಳ್ಕೊಳ್ಳಬೇಕು. ಯಾವತ್ತೂ ಸಹ ಭ್ರಮೆಗಳಿಗೆ ಒಳಗಾಗಬಾರದು. ಸರಿಯಾದಂತಹ ತತ್ವವನ್ನು ತಿಳ್ಕೊಂಡು ಸರಿಯಾದಂತಹ ಮಾರ್ಗದಲ್ಲಿ ಪಯಣಿಸಿ ಎಲ್ಲರೂ ಸಹ ಆ ಮಾರ್ಗದಲ್ಲಿ ಹೋಗಿ ಕೃತಾರ್ಥರಾಗಬೇಕು.